ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra YouTube ಚಾನೆಲ್. ಸ್ನೇಹಿತರೆ, ನಟಿ Ramya ಹಾಗೂ Darshan ಅಭಿಮಾನಿಗಳ ಅಶ್ಲೀಲ ಕಮೆಂಟ್ಗಳ ವಿರುದ್ಧ ಕಾನೂನು ಸಮರಕ್ಕೆ ಇಳಿದಿದ್ದು, ಇದರ ಬೆನ್ನಲ್ಲೇ ಇನ್ಸ್ಟಾಗ್ರಾಮ್ ಕ್ರಿಯೇಟರ್ ಹಾಗೂ ಮಾಡೆಲ್ ಆಗಿರುವಂತಹ ಸೋನು Darshan ಅಭಿಮಾನಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Darshan ಅಭಿಮಾನಿಗಳು ತನಗೂ ಅಶ್ಲೀಲ ಸಂದೇಶಗಳನ್ನು ಕಳುಹಿಸಿದ್ದಾರೆ ಎಂದು ಅವರು ಆರೋಪ ಮಾಡಿದ್ದಾರೆ. ಇನ್ನು Darshan ಅಭಿಮಾನಿಗಳು ಮಾಡಿರುವಂತಹ ಕೆಟ್ಟ ಸಂದೇಶಗಳನ್ನು ಕೂಡ ವಿಡಿಯೋದಲ್ಲಿ ತೋರಿಸಿದ್ದು, ಅದೇ ರೀತಿ Darshan ಅಭಿಮಾನಿಗಳನ್ನ ಕೊಚ್ಚಿಗೆ ಹೋಲಿಸುವ ರೀತಿ ಅವರು ಮಾತನಾಡಿದ್ದಾರೆ. Darshan ಅಭಿಮಾನಿಗಳು ಇಷ್ಟ ಆಗಲ್ಲ, ಅವರು ರೌಡಿ ಆಗಬೇಕಿತ್ತು, ಅಪ್ಪಿತಪ್ಪಿ ಹೀರೋ ಆಗಿದ್ದಾರೆ, ಅದೇ ಇದೀಗ ಸಮಸ್ಯೆ ಆಗಿರುವುದು. ನಟನ ರೀತಿಯ ಅವರ ಅಭಿಮಾನಿಗಳು ಇದ್ದಾರೆ, ಅವರಿಗೆ ಬುದ್ಧಿ ಕಲಿಬೇಕು ಎಂದು ಈ ಹಿಂದೆ ಸೋನು ಅವರು ಪೋಸ್ಟ್ ಮಾಡಿದ್ರು. ಇದಾದ ಬಳಿಕ ಅವರ ಕಮೆಂಟ್ ಬಾಕ್ಸ್ ಹಾಗೂ ಇನ್ಸ್ಟಾಗ್ರಾಮ್ ಇನ್ಬಾಕ್ಸ್ನಲ್ಲಿ Darshan ಅಭಿಮಾನಿಗಳು ಅಶ್ಲೀಲ ಸಂದೇಶ ಹಾಗೂ ಬೆದರಿಕೆಯನ್ನು ಒಡ್ಡುವಂತಹ ಸಂದೇಶವನ್ನು ಕಳಿಸ್ತಾ ಇದ್ದಾರೆ. ಇನ್ನು Darshan ಅಭಿಮಾನಿಗಳು ಇದೀಗ ಅಶ್ಲೀಲ ಸಂದೇಶಗಳನ್ನು ಕಳಿಸ್ತಾ ಇದ್ದಾರೆ ಅಂತ ಹೇಳಿ ಅವರು ಆರೋಪವನ್ನ ಮಾಡಿದ್ದಾರೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.